ಮಗು ತಾಯಿ ಗರ್ಭದಲ್ಲಿದ್ದಾಗ ತಲೆ ಸರಿಯಾಗಿ ಜೋಡಣೆ ಆಗದೇ ಇರೋದು, ಬೆನ್ನು ಮೂಳೆಯಲ್ಲಿ ಸಮಸ್ಯೆ ಇರೋದು, ಅಥವಾ ಇನ್ನೂ ಕೆಲವು neural tube defects ಅಂತ ಏನು ಹೇಳ್ತೀವಲ್ಲ, ಇದಕ್ಕೆ ಮೂಲ ಕಾರಣ ಏನಂತಂದ್ರೆ ಫೋಲಿಕ್ ಆಸಿಡ್ ಡೆಫಿಷಿಯನ್ಸಿ. ಸೊ ನಾವು pregnancy ಆದಮೇಲೆ ಫೋಲಿಕ್ ಆಸಿಡ್ ಪ್ರಾರಂಭ ಮಾಡಿದ್ರೆ ಈ ಸಮಸ್ಯೆಯನ್ನ ಕ್ಯೂರ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಸಮಸ್ಯೆ ಇರಲಿ ಇಲ್ಲದೆ ಇರಲಿ, ತಾವು pregnancy ಗೆ ಕನಿಷ್ಠ ಮೂರು ತಿಂಗಳ ಮೊದಲೇ ಫೋಲಿಕ್ ಆಸಿಡ್ ಮಾತ್ರೆಗಳನ್ನ ತಾವು ಖಂಡಿತವಾಗಿ ಸೇವನೆ ಮಾಡಬೇಕು. ಇದು ಪ್ರತಿಯೊಬ್ಬರಿಗೂ ನಾನು ನೀಡ್ತಕ್ಕಂಥ ಅಡ್ವೈಸ್. ನಾವು ಪ್ರೆಗ್ನೆಂಟ್ ಆಗೋಕ್ಕಿಂತ ಮೊದಲೇ ಯಾಕೆ ನಾವು ಮಾತ್ರೆ ತಗೋಬೇಕು ಅಂತ ಕೆಲವರು ಕೇಳ್ತಿರ್ತಾರೆ. ಇದಕ್ಕೆ ಉತ್ತರ ಏನಂತಂದ್ರೆ, ಬರೇ neural tube defects ಮಾತ್ರವಲ್ಲ, ಸಾಕಷ್ಟು ಸಮಸ್ಯೆಗಳನ್ನ ತಾವು ಫೋಲಿಕ್ ಆಸಿಡ್ ಮಾತ್ರೆಗಳನ್ನ pregnancy ಗೆ ಮೊದಲೇ ತಗೊಳ್ಳೋ ಮೂಲಕ ತಾವು ಪರಿಹಾರ ಪಡಿಬಹುದು.